ಪ್ರಿಯ ಆತ್ಮೀಯ ಬಂಧುಗಳೇ, ಸ್ವಾಗತ ನಿಮ್ಮೆಲ್ಲರಿಗೂ ಈ ಪವಿತ್ರ ಚಿಂತನೆಯ ಪಯಣಕ್ಕೆ. ಎಲ್ಲರಿಗೂ ತಿಳಿದಿರುವ ಸಂಗತಿ, ರೋಗ ಎನ್ನುವುದು ದೇಹದಲ್ಲಿ ಪ್ರಾರಂಭವಾಗುತ್ತದೆ, ಆದರೆ ಅದರ ಬೇರು ಮನಸ್ಸಿನಲ್ಲಿರುತ್ತದೆ, ನಮ್ಮ ಆತ್ಮದಲ್ಲೂ ಅಲೆದಾಡುತ್ತಿರುತ್ತದೆ. ನಾವು ಮನಸ್ಸನ್ನು ಶುದ್ಧಪಡಿಸಿದರೆ, ಆತ್ಮವನ್ನು ಶಾಂತಗೊಳಿಸಿದರೆ ದೇಹ ತನಗೆ ತಾನೇ ಚೇತರಿಸಿಕೊಳ್ಳುತ್ತದೆ. ಆದರೆ ನಾವಿಂದು ಆರೋಗ್ಯವನ್ನು ಕೇವಲ ಆಸ್ಪತ್ರೆಗಳ ರಿಪೋರ್ಟ್ಸು, ಇಂಜೆಕ್ಷನ್ಸ್ ಮತ್ತು ಟ್ಯಾಬ್ಲೆಟ್ಸ್ಗಳ ಕೈಗೆ ಒಪ್ಪಿಸಿಕೊಂಡಿದ್ದೇವೆ. ಆದರೆ ಇಂದು ನಾನಿಂದು ನಿಮಗೆ ತಿಳಿಸಬಯಸುವ ಸಂಗತಿ, ನಿಮ್ಮ ರೋಗದ ಚುಕ್ಕಾಣಿ ನಿಮ್ಮ ಕೈಯಲ್ಲಿದೆ. ಮನಸ್ಸು ಆರೋಗ್ಯದ ಮೂಲ ಕಾರಣ. ಇದರ ಬಗ್ಗೆ ವಿಜ್ಞಾನವೇನು ಹೇಳುತ್ತೆ ಗೊತ್ತಾ? ಮಾನವ ದೇಹದಲ್ಲಿ ದಿನಕ್ಕೆ ಸಾವಿರಾರು ಕೋಶಗಳು ಸತ್ತು ಹೊಸದಾಗಿ ಹುಟ್ಟುತ್ತವೆ. ಆದರೆ ಈ ಕೋಶಗಳು ಹೇಗೆ ಹುಟ್ಟಬೇಕು ಎಂಬ ಸೂಚನೆ ಕೊಡುವವರು ಯಾರು? ನಿಮ್ಮ ಮನಸ್ಸು. ಉದಾಹರಣೆ ನೋಡೋಣ. ಒಬ್ಬ ವೃದ್ಧ ಮಹಿಳೆ ದಿನವೂ ತನ್ನ ಮಕ್ಕಳೊಂದಿಗೆ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತಿದ್ದರು. ದಿನದಂತ್ಯದಲ್ಲಿ ಅವರು ತಲೆನೋವು, BP, ಜ್ವರ ಇತ್ಯಾದಿ ಕಷ್ಟಗಳಿಂದ ನರಳುತ್ತಿದ್ದರು. ವೈದ್ಯರು ಔಷಧಿ ಕೊಟ್ಟರೂ ಚೇತರಿಕೆ ಆಗಲಿಲ್ಲ. ಆದರೆ ಒಂದು ದಿನ ಆಕೆಯ ಮೊಮ್ಮಗ ಪಟಾಕಿ ಸಿಡಿಸಿ, ಅಮ್ಮಮ್ಮ ನಿನಗೆ ನಾನು ಪ್ರೀತಿ ಮಾಡ್ತೀನಿ ಎಂದಾಗಲೇ ಆಕೆ ದೇಹದಲ್ಲಿ ಉತ್ಸಾಹ ಬಂದಿತು. ತಲೆನೋವು ಏಕಾಏಕಿ ಬಿಟ್ಟಿತು. ಇದರಿಂದ ನಮ್ಗೆ ಅರ್ಥ ಆಗತ್ತೆ, ಆರೋಗ್ಯಕ್ಕಿಂತ ಮುಂಚೆ ಆತ್ಮ ಸಂತೋಷ ಮುಖ್ಯ. ಶ್ರದ್ಧೆ ಮತ್ತು ಭರವಸೆ ಔಷಧಿಯ ಮೊದಲ ಹಂತ. ಭಗವದ್ಗೀತೆಯಲ್ಲೂ ಈ ಅಂಶವನ್ನು ತಿಳಿಸಿದ್ದಾರೆ. ಆತ್ಮನ ಶಕ್ತಿ ಅನಂತ. ಶ್ರದ್ಧೆ ಇದ್ದರೆ ಯಾವ ತೊಂದರೆ ಕೂಡ ಇರುವಂತಹದ್ದಿಲ್ಲ. ಮಹಾರಾಷ್ಟ್ರದಲ್ಲಿ ರಾಮಕೃಷ್ಣ ಮಠದ ಒಬ್ಬ ಸನ್ಯಾಸಿಗೆ ಗಂಭೀರವಾದ ಕ್ಯಾನ್ಸರ್ ಆಗಿತ್ತು. ವೈದ್ಯರು 3 ತಿಂಗಳು ಎಷ್ಟೇ ಅವರಿಗೆ ಚಿಕಿತ್ಸೆಯನ್ನು ನೀಡಿದರು. ಆದರೆ ಅವರು ಯಾವಾಗಲೂ ಧ್ಯಾನ, ಪ್ರಾರ್ಥನೆ, ಹಾಸ್ಯ ಮತ್ತು ನಂಬಿಕೆ ಇಟ್ಟುಕೊಂಡಿದ್ದರು. ಅವರು ಎಲ್ಲ ಔಷಧಿಗಳನ್ನು ನಿಲ್ಲಿಸಿ ಕೇವಲ ಆಹಾರ, ಧ್ಯಾನ ಮತ್ತು ಪ್ರಾರ್ಥನೆಯ ಮೂಲಕ 6 ತಿಂಗಳಲ್ಲಿ ಪೂರ್ತಿ ಚೇತರಿಸಿಕೊಂಡರು.
ಅದನ್ನು ನೋಡಿ ವೈದ್ಯರೇ ಅಚ್ಚರಿಗೊಂಡರು. ವಿಜ್ಞಾನ ಏನು ಹೇಳುತ್ತದೆ ಅಂದರೆ, ಆಧುನಿಕ ವಿಜ್ಞಾನ ಪ್ಲಾಸಿಬೋ ಎಫೆಕ್ಟ್ ಎಂಬ ಒಂದು ಸಂಗತಿಯನ್ನು ತೋರಿಸುತ್ತೆ. ಯಾಕೆಂದರೆ ನಮ್ಮ ನಂಬಿಕೆ ದೇಹದಲ್ಲಿನ ಸೆರೋಟೋನಿನ್, ಡೋಪಮಿನ್, ಇಮ್ಯೂನ್ ಸೆಲ್ಸ್ಗಳನ್ನು ಏರ್ಪಡಿಸುತ್ತದೆ. ನಾವು ಯಾವ ರೀತಿ ಯೋಚಿಸುತ್ತೇವೋ ಅದೇ ರೀತಿ ನಮ್ಮ ದೇಹ ಪ್ರತಿಕ್ರಿಯಿಸುತ್ತದೆ. ಭಾವನೆಗಳು ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ದಯೆ, ಶಾಂತಿ, ಕ್ಷಮೆ, ಸಂತೋಷ, ಧೈರ್ಯ ಇವೆಲ್ಲ ನಿಮ್ಮ ದೇಹದ ಮೆದುಳಿಗೆ ಹಾರ್ಮೋನಲ್ ಕಮಾಂಡ್ ಕೊಡುತ್ತವೆ. ಆದ್ದರಿಂದ ನಾವು ಆರೋಗ್ಯವಂತರಾಗಿ ಬೆಳೆಯಬಹುದು. ನಮ್ಮ ಆರೋಗ್ಯಕ್ಕಾಗಿ 7 ಅಸ್ತ್ರಗಳನ್ನು ನಾವು ನೋಡೋಣ. ಒಂದನೇದಾಗಿ ಧ್ಯಾನ ಮತ್ತು ಪ್ರಾಣಾಯಾಮ. ದಿನಕ್ಕೆ 15 ನಿಮಿಷಗಳ ಕಾಲ ಶ್ವಾಸದ ಮೇಲೆ ಗಮನ ಕೊಡಿ, ಮೆದುಳು ಶುದ್ಧವಾಗುತ್ತದೆ. ಎರಡನೇದಾಗಿ ಆಹಾರ ಶುದ್ಧತೆ. ಆಕಸ್ಮಿಕ ಜಂಕ್ ಫುಡ್ ನಿಲ್ಲಿಸಿ, ಹಣ್ಣು ತರಕಾರಿಗಳನ್ನು ಸೇವಿಸಿ. ಮೂರನೇದು ಜಲೋಪಚಾರ. ದಿನಕ್ಕೆ 3 ಲೀಟರ್ ನೀರು ಕುಡಿಯಿರಿ, ಬಾಯಲ್ಲಿರುವಂತಹ ವಿಷ ಹೊರಟೋಗುತ್ತದೆ. ನಾಲ್ಕನೇದಾಗಿ ಭಾವಪೂರ್ಣ ಪ್ರಾರ್ಥನೆ. ಪ್ರತಿದಿನ ಕನಿಷ್ಠ 5 ನಿಮಿಷ ಪರಮಾತ್ಮನನ್ನು ಧ್ಯಾನ ಮಾಡಿ. ಐದನೇದಾಗಿ ಆತ್ಮ ನಗೆಯ ಹಾಸ್ಯ. ಒಂದಿಷ್ಟು ನಗುತ್ತಾ ಬಾಳಿದರೆ ದೇಹ ಬಲಿಷ್ಠವಾಗುತ್ತದೆ. ಆರನೇದಾಗಿ ಧರ್ಮದ ಅಧ್ಯಯನ. ಧರ್ಮ ಗ್ರಂಥಗಳ ಓದುವುದು ದೇಹಕ್ಕೆ ಶಾಂತಿ ಕೊಡುತ್ತದೆ. ಏಳನೇದಾಗಿ ಪರೋಪಕಾರ. ಅನ್ಯರಿಗೆ ನಾವು ಸಂತೋಷವನ್ನು ನೀಡುವಂತಹ ಯಾವುದಾದರೂ ಒಂದು ಪರೋಪಕಾರವನ್ನು ಮಾಡುವಂತಹದ್ದು. ಈಗ ನಾವು ನಮ್ಮ ದೇಹದ ರೋಗದ ನಿವಾರಣೆಗೆ ಕೆಲವು ಧನಾತ್ಮಕ ಚಿಂತನೆಗಳನ್ನು ಕೇಳೋಣ. ನೀವು ಪ್ರತಿದಿನ ಈಗ ನಾವು ಕೇಳ್ತಿರುವಂತಹ ಮಾತುಗಳನ್ನು ಹೃದಯಪೂರ್ವಕವಾಗಿ ಉಚ್ಚರಿಸಿ. ನನ್ನ ದೇಹ ಆರೋಗ್ಯದಿಂದ ತುಂಬಿದೆ. ನಾನು ಪ್ರತಿದಿನ ಶಕ್ತಿ ಹೊಂದುತ್ತಿರುವೆನು. ನಾನು ದೇವರಿಂದ ಬಂದ ಶಕ್ತಿಯ ಜೀವಂತ ರೂಪ. ನನ್ನ ಮೆದುಳು, ಹೃದಯ, ಲಿವರ್, ಕಿಡ್ನಿ ಎಲ್ಲವೂ ಹರುಷದಿಂದ ಕೆಲಸ ಮಾಡುತ್ತಾ ಇದ್ದಾವೆ.
ನಾನು ನಿರ್ಬಂಧನವಿಲ್ಲದೆ ಆರೋಗ್ಯವಂತನು. ಒಂದು ಧಾರ್ಮಿಕ ಕಥೆಯ ಉದಾಹರಣೆ ನೋಡೋಣ. ಕನಕದಾಸರು ದೃಷ್ಟಿಹೀನನಾಗಿದ್ದರು. ಆದರೆ ಅವರ ಮನಸ್ಸು ದೇವರ ಧ್ಯಾನದಿಂದ ತುಂಬಿದ್ದರಿಂದ ಅವರು ತಮ್ಮ ಜೀವಮಾನವನ್ನೇ ದೇವರ ಸೇವೆಯಲ್ಲಿ ಆಳಿದರು. ಅವರು ಎಂದೂ ನಾನೀಗ ದುಃಖಿತನು, ನನಗೆ ಕಾಯಿಲೆ ಬಂದಿದೆ ಎಂದು ಹೇಳ್ತಾ ಇರಲಿಲ್ಲ. ಪ್ರತಿಯೊಂದು ಸಂಕಟವನ್ನು ದೇವರ ಅನುಗ್ರಹವೆಂದು ಕಂಡರು. ಅವರು ಕಾಯಿಲೆಯಲ್ಲಿಯೂ ದೇವರ ದರ್ಶನ ಪಡೆದರು. ಇದು ಆತ್ಮಶಕ್ತಿಯ ಅಂತಿಮ ಒಂದು ಸೂಚನೆ. ನೀವು ಈಗ ಈ ಒಂದು ವಿಷಯವನ್ನು ನಂಬಿ. ನಿಮ್ಮ ಶಕ್ತಿಯು ನಿಮ್ಮ ಆರೋಗ್ಯವನ್ನು ನಿರ್ಧರಿಸುತ್ತದೆ. ನಿಮ್ಮ ನಂಬಿಕೆ, ಪ್ರಾರ್ಥನೆ, ಧ್ಯಾನ, ಆಹಾರ, ಚಿಂತನೆ ಇವೆಲ್ಲ ನಿಮ್ಮ ಡಾಕ್ಟರ್ ಇದ್ದಂತೆಯೇ. ಹಾಗಾಗಿ ಇವೆಲ್ಲವೂ ನಮ್ಮ ಒಂದು ಜೀವನವನ್ನು ಪರಿವರ್ತನೆ ಮಾಡುತ್ತದೆ. ಪ್ರಿಯ ಬಂಧುಗಳೇ, ನಿಮ್ಮ ಜೀವನ ಒಂದು ಪವಿತ್ರ ದರ್ಶನವಾಗಿದೆ. ನೀವು ಆರೋಗ್ಯವಂತರಾಗಿ ಬೆಳೆಯಿರಿ. ಪ್ರತಿ ಶ್ವಾಸವು ಶಕ್ತಿಯ ಹೊನಲು ಹೊಳೆಯಲಿ. ನಿಮ್ಮ ಜೀವನ ಸದಾ ಆರೋಗ್ಯದಿಂದ ತುಂಬಿರಲಿ ಎಂದು ಭಾವಿಸುತ್ತಾ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.